ಹಾಯ್ ಆತ್ಮೀಯ ಸ್ನೇಹಿತರಿಗೆ Da Ra Bendre Academy ಗೆ ಸ್ವಾಗತ. ಇಂದು ನಾವು TET ಪರೀಕ್ಷೆಗೆ ಉಪಯುಕ್ತವಾಗುವಂತಹ ಶೈಕ್ಷಣಿಕ ಮನೋವಿಜ್ಞಾನದ ಕೆಲವೊಂದು ಪ್ರಶ್ನೋತ್ತರಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಮೊದಲನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯಲ್ಲಿ ಎಷ್ಟು ಜೊತೆ ವರ್ಣತಂತುಗಳು ಇರುತ್ತವೆ? ಒಬ್ಬ ವ್ಯಕ್ತಿಯಲ್ಲಿ 23 ಜೊತೆ ವರ್ಣತಂತುಗಳು ಇರುತ್ತವೆ. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಯಾವ ಲಿಂಗ ವರ್ಣತಂತುಗಳು ಗಂಡು ಮಗುವಿನ ಜನನಕ್ಕೆ ಕಾರಣವಾಗುತ್ತದೆ? XY. Option 2 ಸರಿಯಾದಂಥ, ಅಂದರೆ XY ಒಂದು ವರ್ಣತಂತುಗಳು ಗಂಡು ಮಗುವಿನ ಜನನಕ್ಕೆ ಕಾರಣವಾಗಿರುತ್ತದೆ. ಮೂರನೇ ಪ್ರಶ್ನೆ, ವಿಕಾಸವು ಎಲ್ಲರಲ್ಲಿಯೂ ಏಕಪಾರ್ಶ್ವತೆಯಿಂದ ದ್ವಿಪಾರ್ಶ್ವತೆಯೆಡೆಗೆ. ಆಯ್ಕೆ 2 ಸರಿಯಾದಂಥ ಉತ್ತರ. ಸಮರೂಪ ಅವಳಿಗಳು ಈ ಕೆಳಗಿನವುಗಳಲ್ಲಿ ಯಾರಾಗಿರುತ್ತಾರೆ? ಇದಕ್ಕೆ ಸರಿಯಾದಂಥ ಉತ್ತರ ಯಾವಾಗಲೂ ಒಂದೇ ಲಿಂಗದವರಾಗಿರುವುದಿಲ್ಲ. ಆಯ್ಕೆ 3 ಸರಿಯಾದಂಥ ಉತ್ತರ. ಐದನೆಯ ಪ್ರಶ್ನೆ, ಗುಣಾಣುಗಳು ಯಾವಾಗಲೂ ಕಾರ್ಯನಿರ್ವಹಿಸುವುದು ಜೋಡಿಯಾಗಿ. ಆಯ್ಕೆ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಸಂವೇಗ ಎಂದರೆ ಈ ಅರ್ಥ ನೀಡಬಹುದು. ಸಂವೇಗ ಎಂದರೆ ಕದಡು ಎಂಬ ಅರ್ಥವನ್ನು ನೀಡಬಹುದು. ಆಯ್ಕೆ 1 ಸರಿಯಾದಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಇವು ಅನುವಂಶೀಯ ಗುಣಲಕ್ಷಣಗಳನ್ನು ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ವರ್ಗಾಯಿಸುತ್ತವೆ. ವಂಶವಾಹಿಗಳು ಅನುವಂಶೀಯ ಗುಣಲಕ್ಷಣವನ್ನು ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ವರ್ಗಾಯಿಸುತ್ತವೆ. ಆಯ್ಕೆ 2 ಸರಿಯಾದಂತಹ ಉತ್ತರ. ಎಂಟನೆಯ ಪ್ರಶ್ನೆ, ರೂಪಕ್ಕೆ ಪ್ರತಿರೂಪ ತತ್ವಕ್ಕೆ ಒಂದು ನಿದರ್ಶನ, ಅಂದರೆ ಒಂದು ಉದಾಹರಣೆ. ಎತ್ತರವಾಗಿರುವ ತಂದೆ ತಾಯಿಗಳು ಎತ್ತರವಾಗಿರುವ ಮಕ್ಕಳನ್ನು ಪಡೆಯುವರು. ಇದು ಒಂದು ರೂಪಕ್ಕೆ ಪ್ರತಿರೂಪ ತತ್ವಕ್ಕೆ ಒಂದು ಉದಾಹರಣೆಯಾಗಿದೆ. ಆಯ್ಕೆ 1 ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಕ್ವಶನ್, ಮಗುವಿನ ಬೆಳವಣಿಗೆಯಲ್ಲಿ ಅನುವಂಶೀಯತೆ ಮತ್ತು ಪರಿಸರವು ಕ್ರಮವಾಗಿ ಈ ರೀತಿ ಸಂಬಂಧ ಹೊಂದಿದೆ.
ಆದರ್ಶೀಕೃತ ಮತ್ತು ನಿರ್ಮಾಕೃತ ರೀತಿಯ ಒಂದು ಸಂಬಂಧವನ್ನು ಹೊಂದಿದೆ ಅಂತ ಹೇಳ್ಬೋದು. ಆಯ್ಕೆ 3 ಸರಿಯಾದಂಥ ಉತ್ತರ. ಇನ್ನು 10ನೆಯ ಪ್ರಶ್ನೆ, ಮಗುವಿನ ಶೈಶಾವಸ್ಥೆ ಕಾಲ. ಈ ಮಗುವಿನ ಶೈಶಾವಸ್ಥೆಯ ಕಾಲ 2 ತಿಂಗಳಿಂದ 1 ವರ್ಷದವರೆಗೆ. ನೋಡಿ, ಇಲ್ಲಿ ಕನ್ಫ್ಯೂಸ್ ಆಗಬಾರ್ದು. ಈ ರೀತಿ ಆಪ್ಷನ್ಸ್ ಕೊಟ್ಟರೆ 0 to 2 ವಾರ, 1ರಿಂದ 2 ತಿಂಗಳು, 2 ತಿಂಗಳು ಅಥವಾ 1 ವರ್ಷ, 2 ವಾರದಿಂದ 2 ವರ್ಷ ಅಂತ ಕೊಟ್ಟರೆ ಇಲ್ಲಿ 2 ತಿಂಗಳಿಂದ 1 ವರ್ಷ ಸರಿಯಾದ ಉತ್ತರವಾಗುತ್ತೆ. ಒಂದು ವೇಳೆ ಈ ರೀತಿ ಕೊಡದೇ ಇದ್ದಾಗ ಅಲ್ಲಿ 0 to 2 year ಅಂತ ಕೊಟ್ಟಿದ್ರೆ ಅಂತಂದರೆ, 0 ಇಂದ 2 ವರ್ಷ ಅಂತ ಕೊಟ್ಟಿದ್ರೆ ಆಪ್ಷನ್ ಅಂದರೆ ಅದು ಕೂಡ ಸರಿಯಾದ ಉತ್ತರವಾಗುತ್ತೆ. ನೆಕ್ಸ್ಟ್ 11ನೆಯ ಪ್ರಶ್ನೆ, ಪ್ರಚೋದನೆ ಮತ್ತು ಪ್ರತಿಕ್ರಿಯೆಗಳ ನಡುವೆ ಏರ್ಪಡುವ ಬಂಧವೇ ಕಲಿಕೆಯನ್ನು ವ್ಯಾಖ್ಯಾನಿಸಿದ ತಜ್ಞ ಯಾರು ಅಂತಂದಾಗ ಇದಕ್ಕೆ ಒಂದು ಸರಿಯಾದಂಥ ಉತ್ತರ ಥಾರಂಡೈಕ್ ಅವರು. ಅಂದರೆ ಪ್ರಚೋದನೆ ಪ್ರತಿಕ್ರಿಯೆ ಅಂತ ಬಂತು ಅಂತಂದಾಗ ಅಲ್ಲಿ ಥಾರಂಡೈಕ್ ಅವರ ಸರಿಯಾದಂಥ ಉತ್ತರ ಆಪ್ಷನ್ 4 ಸರಿಯಾದಂಥ ಉತ್ತರವಾಗಿದೆ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ಹಂತವನ್ನು ಕ್ರೋಢೀಕರಣ ಹಂತ, ಶಾಲಾ ಪೂರ್ವ ಹಂತ ಎಂದು ಕರೆಯಲಾಗುತ್ತದೆ? ಇಲ್ಲಿ ಶಾಲಾ ಪೂರ್ವ ಹಂತ ಅಥವಾ ಕ್ರೋಢೀಕರಣ ಹಂತ ಅಂತ ಕರೆಯುವಂಥದ್ದು ಪೂರ್ವ ಬಾಲ್ಯವನ್ನು. ಆಯ್ಕೆ 2 ಸರಿಯಾದಂತಹ ಉತ್ತರ. ಅಂದರೆ ಶಾಲೆಗೆ ಹೋಗುವಕ್ಕಿಂತ ಪೂರ್ವದಲ್ಲಿನ ಅವಧಿ ಅಂತಂದು ಹೇಳಬಹುದು ಇಲ್ಲಿ. ನೆಕ್ಸ್ಟ್ 13ನೆಯ ಪ್ರಶ್ನೆ, ಪೂರ್ವ ಬಾಲ್ಯಾವಸ್ಥೆಯನ್ನು ಜೀನ್ ಪಿಯಾಜೆ ಯಾವ ಹಂತವೆಂದು ಗುರುತಿಸಿದ್ದಾರೆ? ಈ ಪೂರ್ವ ಬಾಲ್ಯಾವಸ್ಥೆಯನ್ನು ಜೀನ್ ಪಿಯಾಜೆ ಅವರು ಕ್ರಿಯಾಪೂರ್ವ ಹಂತ ಎಂದು ಗುರುತಿಸಿದ್ದಾರೆ. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಪೂರ್ವ ಬಾಲ್ಯವನ್ನು ಎರಿಕ್ಸನ್ ಯಾವ ಹಂತವೆಂದು ಗುರುತಿಸಿದ್ದಾರೆ? ಒಂದು ಪೂರ್ವ ಬಾಲ್ಯವನ್ನು ಎರಿಕ್ಸನ್ ಅವರು ಸ್ವಾಯತ್ತತೆ, ನಾಚಿಕೆ ಮತ್ತು ಸಂಶಯದ ಒಂದು ಹಂತವೆಂದು ಎರಿಕ್ಸನ್ ಅವರು ಗುರುತಿಸಿದ್ದಾರೆ. ಆಯ್ಕೆ 4 ಸರಿಯಾದಂತಹ ಉತ್ತರ. ನೆಕ್ಸ್ಟ್ 15ನೆಯ ಪ್ರಶ್ನೆ, ಸಂವೇಗವೆಂದರೆ ಒಂದು ಜೀವಿಯ ಕದಡಿದ ಮನಸ್ಥಿತಿ. ಆಯ್ಕೆ 1 ಸರಿಯಾದಂತಹ ಉತ್ತರ.
ನೆಕ್ಸ್ಟ್ ಕ್ವಶನ್, ಉತ್ತರ ಬಾಲ್ಯಾವಸ್ಥೆಯನ್ನು ಜೀನ್ ಪಿಯಾಜೆ ಯಾವ ಹಂತವೆಂದು ಗುರುತಿಸಿದ್ದಾರೆ? ಉತ್ತರ ಬಾಲ್ಯಾವಸ್ಥೆಯನ್ನು ಮೂರ್ತ ಕಾರ್ಯಗಳ ಹಂತ ಎಂದು ಜೀನ್ ಪಿಯಾಜೆಯವರು ಗುರುತಿಸಿದ್ದಾರೆ. ಆಯ್ಕೆ 3 ಸರಿಯಾದಂತಹ ಉತ್ತರ. ನೋಡಿ, ಇಲ್ಲಿ ಸಂವೇದನಾಗತಿ ಹಂತವನ್ನು ಶೈಶಾವಸ್ಥೆ ಎಂದು ಗುರುತಿಸಿದ್ದಾರೆ. ಕ್ರಿಯಾಪೂರ್ವ ಹಂತವನ್ನು ಅವರು ಪೂರ್ವ ಬಾಲ್ಯಾವಸ್ಥೆಯನ್ನು ಗುರುತಿಸಿದ್ದಾರೆ. ಮೂರ್ತ ಕಾರ್ಯಗಳ ಹಂತ ಉತ್ತರ ಬಾಲ್ಯಾವಸ್ಥೆಯನ್ನು, ಔಪಚಾರಿಕ ಕಾರ್ಯಗಳ ಹಂತವನ್ನು ತಾರುಣ್ಯಾವಸ್ಥೆಯ ಹಂತ ಎಂದು ಜೀನ್ ಪಿಯಾಜೆಯವರು ಗುರುತಿಸಿದ್ದಾರೆ. 17ನೆಯ ಪ್ರಶ್ನೆ, ಕೆಳಗಿನ ಯಾವ ಹಂತವನ್ನು ಕೂಟಯುಗ ಶಾಲಾ ಹಂತ ಎಂದು ಕರೆಯಲಾಗುತ್ತದೆ? ಇಲ್ಲಿ ಕೂಟಯುಗ ಶಾಲಾ ಹಂತ ಕರೆಯುವಂಥ ಹಂತ ಉತ್ತರ ಬಾಲ್ಯಾವಸ್ಥೆಯ ಹಂತ. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಅಡಾಲೋಸೆನ್ಸ್ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ? ಅಡಾಲೋಷನ್ಸ್ ಎಂಬ ಪದವು ಲ್ಯಾಟಿನ್ ಭಾಷೆಯಿಂದ ಬಂದಿದ್ದು. ಆಯ್ಕೆ 1 ಸರಿಯಾದಂಥ ಉತ್ತರ. ಇನ್ನು 19ನೇ ಪ್ರಶ್ನೆ, ತಾರುಣ್ಯಾವಸ್ಥೆಯನ್ನು ಎರಿಕ್ಸನ್ ಯಾವ ಹಂತವೆಂದು ಗುರುತಿಸಿದ್ದಾರೆ? ಈ ತಾರುಣ್ಯಾವಸ್ಥೆಯನ್ನು ಎರಿಕ್ಸನ್ ಅವರು ತಾದಾತ್ಮ್ಯ ಮನೋಭಾವನೆ, ತಿರಸ್ಕಾರ ಮತ್ತು ಗೊಂದಲ ಹಂತವೆಂದು ಗುರುತಿಸಿದ್ದಾರೆ. ಆಯ್ಕೆ 1 ಸರಿಯಾದಂಥ ಉತ್ತರ. 20ನೇ ಪ್ರಶ್ನೆ, ಕೆಳಗಿನ ಯಾವ ಹಂತವನ್ನು ಬೆಳವಣಿಗೆಯ ಬುಗ್ಗೆ ಎಂದು ಕರೆಯುತ್ತಾರೆ? ಈ ಬೆಳವಣಿಗೆಯ ಬುಗ್ಗೆ ಎಂದು ಕರೆಯುವ ಹಂತ ತಾರುಣ್ಯಾವಸ್ಥೆಯ ಹಂತ. ಆಯ್ಕೆ 4 ಸರಿಯಾದಂಥ ಉತ್ತರ. ಆತ್ಮೀಯ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಗೆಳೆಯರಿಗೆ ಶೇರ್ ಮಾಡುವುದರ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಹಿಂದ್, ಧನ್ಯವಾದಗಳು.